Agni, forever on fire.
Sir sir ಇಲ್ಲಿ ಒಂದು ಪ್ರಶ್ನೆ ಇದೆ ಸರ್, ಸಂಕೇತ್ ಸರ್, ಒಂದು ಪ್ರಶ್ನೆ ಇದೆ ಇಲ್ಲಿ. ಏನು ಪ್ರಶ್ನೆ ಅಂತ ಹೇಳಿದ್ರೆ, ಇದರಲ್ಲಿ ಎರಡು ಮೂರು ಭಾಗ ಇದೆ ಸರ್. ಸೈಟ್ ಅಲಾಟ್ ಆಗಿದ್ದು ಒಂದು ಭಾಗ, ತತ್ಸಮಾನ ಪ್ರದೇಶದಲ್ಲಿ ಸೈಟ್ ಮಾಡಿಸ್ಕೊಂಡಿದ್ದಿದ್ರು ದೊಡ್ಡ ಇಶ್ಯೂ ಆಗ್ತಾ ಇರಲಿಲ್ಲವೇನೋ. ಅವ್ರು ಹೇಳೋದೇನು, ಯಾವುದೋ ಜಾಗದಲ್ಲಿ ಯಾವುದೋ ಹಳ್ಳಿಲಿ ಒಂದು ಮೂರು ಎಕರೆ ಜಮೀನು ಕೊಟ್ಬಿಟ್ಟು ಬೆಂಗಳೂರಿನ ಹಾರ್ಟ್ ಆಫ್ the city ಬಂದ್ಬಿಟ್ಟು ಇಲ್ಲೆಲ್ಲೋ ನೀವು ಸೈಟ್ ತೊಗೊಂಬಿಟ್ರೆ ಹೇಗೆ ಅಂತ ಅದು ಒಂದು ಅಬ್ಜೆಕ್ಷನ್ ಇದೆ ಇಲ್ಲಿ. ವಿಜಯನಗರ ಏರಿಯಾ ಅಲ್ಲಿ ಬಂದು ಸೈಟ್ ತೊಗೊಂಡ್ರು ಕೋಟ್ಯಂತರ ರೂಪಾಯಿ ಬೆಲೆ ಬಾಳುತ್ತೆ ಅಂತ ಇದೊಂದು ಭಾಗ. ಅದಕ್ಕಿಂತ ಮುಂಚೆ ಇವರು ಸೈಟ್ ಆಗಿದ್ದಂಥ ಜಾಗವನ್ನೇ ಕೃಷಿ ಭೂಮಿಯಾಗಿ ಪರಿವರ್ತನೆ ಹೇಗೆ ಮಾಡಿಕೊಂಡ್ರು, ಇದೊಂದು ಭಾಗ. ಎರಡನೇದು, ಈ ಜಮೀನಿನ ಮಾಲೀಕರೇ ಮಲ್ಲಿಕಾರ್ಜುನ ಸ್ವಾಮಿನೂ ಅಲ್ಲ, ದೇವರಾಜು ಅಲ್ಲ, ಯಾರೂ ಅಲ್ಲ, ನಕಲಿ ಪತ್ರಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಇವರು. ಜಾಗ ಮುಡಾದೆ ಅಥವಾ ಸರ್ಕಾರದ್ದೇ ಆ ಜಾಗನೇ ಇಟ್ಕೊಂಡು ಆ ಜಾಗನೇ ಮುಡ ವಶಪಡಿಸ್ಕೊಂಡಂತೆ ಮಾಡಿ ಅದಕ್ಕೇನೆ ಅವರು ಪರಿಹಾರ ಪಡ್ಕೊಂಡು ಕೋಟ್ಯಂತರ ರೂಪಾಯಿ ಇದನ್ನು ಮಾಡಿಕೊಂಡ್ರು ಅಂತ ಆರೋಪ ಇದೆಯಲ್ಲ, ಇದರ ಕಥೆ ಏನು ಸರ್ ಇಲ್ಲಿ?
ಈಗ ನೋಡಿ, there are two limbs of investigation and allegations. ಒಂದು, ಈ ಕನ್ವರ್ಷನ್ ಆಗಿದೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಆರೋಪಗಳು ಏನಿದಾವೆ ಅದು ಬೇರೆ. ಅದು ಯಾವ ಈಗ ತನಿಖೆಯಲ್ಲಿ ಇಲ್ಲ. ಪ್ರಶ್ನೆ ಬಂದಿರೋದು ಏನಂದ್ರೆ, ಈಗ ಅವ್ರು ಕಂಪ್ಲೇಂಟ್ ಫೈಲ್ ಮಾಡಿರೋದು ಅಥವಾ ಪ್ರಯರ್ ಸ್ಯಾಂಕ್ಷನ್ ತಗೊಂಡಿರೋದು ತಾವು ಗಮನದಲ್ಲಿ ಇಟ್ಕೋಬೇಕು. ಒಂದೇ ಒಂದು ಮುಖ್ಯವಾದ ಆರೋಪದ ಮೇಲೆ ಏನಂದ್ರೆ, Prevention of Corruption Act section seventeen A ಕೆಳಗಡೆ ಅವ್ರು ತಗೊಂಡ್ರು ಅಂತ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಂತಂದ್ರೆ ಕರಪ್ಷನ್ ಆಗಿದೆ ಇದರಲ್ಲಿ ಅಂತ ಹೇಳ್ತಾರೆ.
ಓಕೆ
ಈ ಡಾಕ್ಯುಮೆಂಟ್ಗೆ ಕರಪ್ಷನ್ಗೆ ಏನು ಸಂಬಂಧ ಇಲ್ಲ, ಕನ್ವರ್ಷನ್ಗೆ ಈ ಕರಪ್ಷನ್ಗೆ ಏನು ಸಂಬಂಧ ಇಲ್ಲ. ಕರಪ್ಷನ್ ಅಂತಂದ್ರೆ ಇಷ್ಟೇ, ಒಂದು ಅಧಿಕಾರ ಇರ್ದಲ್ಲಿ ಇರುವಂತ ಪಬ್ಲಿಕ್ ಸರ್ವೆಂಟ್ ತನ್ನ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸರ್ಕಾರದಿಂದ ಅಥವಾ ಜನರಿಂದ ಏನಾದ್ರೂ ಅದರ ಲಾಭ ಪಡೆದಿದ್ರೆ ಅದು ಕಾನೂನಾತ್ಮಕವಾಗಿ ಅದು ಅಕ್ರಮ ಅಂತ ಅದು ಪರಿಗಣಿಸಲಾಗ್ತದೆ. ಇದು ಒಂದು. ಈಗ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ರು ಅನ್ನಕ್ಕೆ ಇವರು ಅವತ್ತಿನ ದಿನ ಮುಖ್ಯಮಂತ್ರಿ ಇರ್ಲಿಲ್ಲ, ಆದ್ರೂ ಕೂಡ ಇವರು ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಇವ್ರ ಮೇಲೆ ಆರೋಪ ಇರೋದು. ಯಾಕೆ ಆರೋಪ ಮಾಡ್ತಾ ಇರೋದು ಅಂದ್ರೆ ಇವ್ರಿಗೆ ಸೈಟ್ ಅಲಾಟ್ ಆಗಿರೋದು ವಿಚಾರದಿಂದ. ಈಗ ಸೈಟ್ ಅಲಾಟ್ ಆಗಿರದೇ ಇದ್ರೆ ಈ ಪ್ರಶ್ನೆ ಬರ್ತಿರ್ಲಿಲ್ಲ. ಈಗ ಸೈಟ್ ಅನ್ನು ವಾಪಸ್ ಕೊಟ್ಟ ನಂತರನೂ ಕೂಡ ಸೈಟ್ ಅಲಾಟ್ ಆಗದೆ ಇದ್ದಂಗೆ ಅಥವಾ ಅದ್ರ ವಾಪಸ್ ಕೊಟ್ಟಾಗ ಮತ್ತು ಜೀರೋ ಆಗ್ಬಿಡುತ್ತೆ ಅಲ್ಲಿ. ಯಾವಾಗ ಅದು ಜೀರೋ ಆಯ್ತೋ ಅಲ್ಲಿಗೆ proceeds of the crime is not available, number one. Proceeds of the crime is not accepted. Proceeds of the crime has been refunded or returned. Then where is the proceeds of the crime? To whom it has been passed on? ಯಾರಿಗೆ ಹೋಯ್ತದು ಅಂತ ನೀವು ನೋಡಿದ್ರೆ ಯಾರಿಗೂ ಹೋಗಿಲ್ಲ. ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅಂತ ಹೇಳಿದವರು ಎಲ್ಲಿ ನಷ್ಟ ಆಯ್ತು? ಈಗ ವಾಪಸ್ ಸರ್ಕಾರಕ್ಕೆ ಬಂತು ಅಥವಾ ಮೂಡಾಕ್ ಬಂತು. ಹೀಗಿದ್ದಾಗ E C I R automatically close ಆಗ್ಬಿಡುತ್ತೆ. ಅಂದ್ರೆ ಇಡಿ ಮುಂದೆ ಇರೋ ಪ್ರಕರಣಕ್ಕೆ ಯಾವುದೇ ಕಾನೂನಾತ್ಮಕವಾದ ಬೆಲೆ ಇರೋದಿಲ್ಲ, ಆಟೋಮೆಟಿಕಲಿ ಅದರಲ್ಲಿ ಸರ್ವೈವ್ ಆಗೋದಿಲ್ಲ. ಇದು ಒಂದು.
ಮತ್ತೆ ಈ ಅಧಿಕಾರ ದುರ್ಬಳಕೆ ಅಥವಾ ಈ ಕರಪ್ಷನ್, ಕರಪ್ಷನ್ ಏನಂತ ಭ್ರಷ್ಟಾಚಾರ ಮತ್ತು ಅಕ್ರಮ ಆಸ್ತಿ ಸಂಪಾದನೆ ಅಂತ ಏನ್ ಹೇಳ್ತಾ ಇದಾರಲ್ಲ, ಈ ಆಸ್ತಿನೇ ವಾಪಸ್ ಹೋದ ನಂತರ ಅವೆಲ್ಲ ಹೋಗ್ಬಿಡ್ತಾವ, ಆಟೋಮೆಟಿಕಲಿ ಹೋಗ್ಬಿಡ್ತಾವ.
ಹ್ಮ್ ಹ್ಮ್